ಆರೋಗ್ಯ ಭಾಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಯಾವುದೂ ಇಲ್ಲ. ನಿಯಮಿತ ಆಹಾರ ಪದ್ಧತಿ ಹಾಗೂ ಶಿಸ್ತುಬದ್ಧ ಜೀವನದಿಂದ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯ, ಡಾಕ್ಟರ್ ಪ್ರಗತಿ ಅಭಿಮತ ಹೇಳಿಕೆ. ಹೌದು, ನಿಯಮಿತ ಆಹಾರ ಪದ್ಧತಿ ಹಾಗೂ ಶಿಸ್ತುಬದ್ಧ ಜೀವನ ನಡೆಸುವುದರಿಂದ ರೋಗ ರುಜಿನಗಳಿಂದ ಮುಕ್ತವಾಗಿ ನೂರ್ಕಾಲ ಆರೋಗ್ಯವಂತರಾಗಿ ನೆಮ್ಮದಿ ಜೀವನವನ್ನ ನಡೆಸಬಹುದಾಗಿದೆ ಎಂದು ತಜ್ಞ ವೈದ್ಯೆ ಡಾಕ್ಟರ್ ಪ್ರಗತಿಯವರು ಕೃಷ್ಣರಾಜಪೇಟೆ ತಾಲೂಕಿನ ಮುರುಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಪ್ರಗತಿ ಆಯುರ್ವೇದಾಲಯದ ವತಿಯಿಂದ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದರು. ಅನಿಯಮಿತವಾಗಿ ಆಹಾರ ಸೇವನೆ ಮಾಡಿ ಶಿಸ್ತುಬದ್ಧವಾದ ಜೀವನ ನಡೆಸದೆ ವ್ಯರ್ಥವಾಗಿ ಕಾಲಹರಣ ಮಾಡೋದ್ರಿಂದ ನಮ್ಮ ದೇಹದ ತೂಕವು ಹೆಚ್ಚಾಗಿ ಬೊಜ್ಜು ಬೆಳೆಯೋದ್ರಿಂದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಕ್ಯಾನ್ಸರ್, ಮೂಳೆ ರೋಗ, ಸಂಧಿ ನೋವು ಸೇರಿದಂತೆ ಹಲವು ಕಾಯಿಲೆಗಳಿಗೆ ನಾವು ತುತ್ತಾಗಿ ಅಕಾಲಿಕವಾಗಿ ಸಾವಿಗೆ ಶರಣಾಗಿ ಅಮೂಲ್ಯವಾದ ಜೀವನವನ್ನ ಕಳೆದುಕೊಳ್ಳುವ ಜೊತೆಗೆ ನಮ್ಮನ್ನೇ ನಂಬಿರುವ ನಮ್ಮ ಕುಟುಂಬದ ವರ್ಗದವರನ್ನ ನಡು ನೀರಿನಲ್ಲೇ ಬಿಟ್ಟು ಅನಾಥರನ್ನಾಗಿ ಮಾಡಿ ಹೋಗ್ಬೇಕಾಗ್ತದೆ. ಆದ್ದರಿಂದ ಶಿಸ್ತುಬದ್ಧ ಜೀವನವನ್ನ ರೂಢಿಸಿಕೊಳ್ಳಿ. ಜೊತೆಗೆ ಯೋಗ ಧ್ಯಾನವನ್ನ ಮಾಡಿ ಬೆಳಿಗ್ಗೆ ಸಂಜೆ ವಾಕಿಂಗ್ ಮಾಡುವ ಅಭ್ಯಾಸವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹ ಅನಿವಾರ್ಯ ಇದ್ದೇವೆ ಅಂತ ತಿಳಿಸಿದ್ರು. ತಜ್ಞ ವೈದ್ಯ Doctor Chaitra, Doctor Sushma, Doctor Vikash, Doctor Varsha ಉಚಿತ ಆರೋಗ್ಯ ಶಿಬಿರಕ್ಕೆ ಆಗಮಿಸಿ ತಪಾಸಣೆಗೆ ಒಳಗಾದ ಗ್ರಾಮೀಣ ಪ್ರದೇಶದ ಕೃಷಿ ಕೂಲಿ ಕಾರ್ಮಿಕರು, ಬಡಜನರು ಹಾಗೂ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಔಷಧಿಗಳನ್ನ ವಿತರಿಸಿದರು. KR Neelakantha, NKS TV4 news bureau, Mandya.
Doctor Pragathi ಅಂತ, ಪ್ರಗತಿ ಆಯುರ್ವೇದಾಲಯ ಕ್ಲಿನಿಕ್ ನಡೆಸ್ತಾ ಇದ್ದೀನಿ. ಸೊ ತುಂಬ ಹಳ್ಳಿ ಜನಗಳಿಗೆ ಉಪಯೋಗ ಆಗಬೇಕು ಅಂತ ಹೇಳಿ, ಒಂದು ಹಳ್ಳಿಯಲ್ಲಿ ಅವ್ರ ಸೇವೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಕ್ಲಿನಿಕ್ ಓಪನ್ ಮಾಡಿದ್ದೀನಿ.
ಇವತ್ತು ಶಿಬಿರದಲ್ಲಿ ಏನೇನು ಮಾಡಿದ್ರಿ ಮೇಡಮ್?
ಅಂದರೆ ಇವತ್ತು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಶಿಬಿರ ನಡೆಸಿದ್ದು. ಇಲ್ಲಿಗೆ ಸುಮಾರು ಒಂದು 60ರಿಂದ 70 ಜನ ಬಂದು ಇದರ ಉಪಯೋಗ ಪಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಥರದವರು, ಅಂದರೆ ಇವಾಗ ಡಯಾಬಿಟೀಸ್ ಇರ್ಬೋದು ಅಥವಾ BP ಇರ್ಬೋದು, ಚರ್ಮ ಕಾಯಿಲೆ, ದಮ್ಮು, ಈ ಥರ ಎಲ್ಲ ಥರದ್ದು ಪ್ರಾಬ್ಲಮ್ ಇರುವಂತಹ ಎಲ್ಲ ಥರದ ಜನಗಳು ಬಂದು ಇಲ್ಲಿಂದ ಇದರ ಉಪಯೋಗ ಪಡ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಸುತ್ತಮುತ್ತಲಿನ ಹಳ್ಳಿ ಜನಗಳು ಇದರಿಂದ ಸದುಪಯೋಗ ಪಡ್ಕೋಬೇಕು ಅಂತೇಳಿ ಹೇಳ್ತೀನಿ. ಇವತ್ತು ಇವರು ಡಾಕ್ಟರ್ ಸುಷ್ಮಾ ಅಂತ, ಸರ್ಜರಿ
She is surgeon. ಅವರು ಸರ್ಜನ್ನು ಡಾಕ್ಟರ್ ವಿಕಾಸ್ ಅಂತ.
ಸರ್ಜನ್ ಡಾಕ್ಟರ್ ವಿಕಾಸ್ ಅಂತ, ಜನರಲ್ ಫಿಸಿಷಿಯನ್. ನಾನು ಡಾಕ್ಟರ್ ಪ್ರಗತಿ, ಜನರಲ್ ಫಿಸಿಷಿಯನ್. ಇವರು ಡಾಕ್ಟರ್ ಚೈತ್ರ ಅಂತ, ಪಂಚಕರ್ಮ ಸ್ಪೆಷಲಿಸ್ಟು. ಇವರು ಡಾಕ್ಟರ್ ವರ್ಷ, ಅವರು ಜನರಲ್ ಫಿಸಿಷಿಯನ್.
ಕಿಡ್ನಿಗೆ ನಡೀತಾರೆ ಇರೋ ಗಂಟ ತಿರುಗಾಡೋದು
ಇರೋ ಗಂಟ ತಿರ್ಗಾಡಂಗ್ ಮಾಡಿ ಅಂತ ಹೇಳಿದ್ರು.
ಅಷ್ಟೇ ಸರ್. ಈ ಹಿಂದೂ ನಾಳೆನೇ ಆಗಲಿ ಅದಕ್ಕೆ ಭಯ ಇಲ್ಲ. ತೊಂದರೆ 4 ದಿವಸ 3 ದಿವಸ ಬಿಟ್ಟು ಪ್ರಯತ್ನ ಮಾಡಿ ನೋಡಿದ್ವಿ, ಎಲ್ಲರೂ ಮಾಡ್ತಾರೆ. ಇದು ತಗೊಂಡ್ರೆ ಮಾತ್ರ ಸ್ವಲ್ಪ
ಮುಂದಕ್ಕೆ ಹೋಗಂಗಾಗುತ್ತೆ. ಮಂಡಿ ನೋವಿಗೆ
ಎಲ್ಲ ತೋರ್ಸಿ ಔಷಧಿ ಇಸ್ಕೊಂಡ್ರ ಅಮ್ಮ?
ಇಸ್ಕೊಂಡ.
ಯಾವಾಗಿಂದ?
ಆಗಲೇ 3 ದಿನದಿಂದ
ಏನು ನೋವಿನ ಮಾತ್ರೆಗಳು ತಗೋತೀರಾ?
ಔಷಧಿ
ಕಡಿಮೆ ಆಯ್ತಾ?
ಅದೇ ಏನೋ ಒಂದು ಸ್ವಲ್ಪ ಕೆಲಸ ಇದ್ದಂಗೆ.
ತಗೊಂಡ್ರೆ
BP tablet ತಗೋತಿದ್ದೀರಾ?
BP ಏನು ತಗೊಳ್ತಾರೆ, ಬರೀ ಶುಗರ್ ಮಾತ್ರ ತಗೊಳ್ತಾರೆ.
BP ಏನು ತಗೋಬೇಕಲ್ವಾ? BP ಬಂದು ಟೆಸ್ಟ್ ಮಾಡಿಸ್ಬೇಕಾಯ್ತಾ? ಯಾಕಂದ್ರೆ ನಿಮಗೆ ಜಾಸ್ತಿ ಕಂಡುಹಿಡಿದಿದೆ, ಆಯ್ತಾ?
ಮತ್ತೆ ಇದು ನಡೆಯೋಕ್ಕಾಗಲ್ಲ.
ಮಂಡಿ ಏನಾಗೋದು, ಒಳಗಡೆ ಎಲ್ಲ ವಾಸಿ ಆದ್ಮೇಲೆ ನೀಟಾಗಿ ಕಂಪ್ಲೀಟ್ ಆಗಿ ಹೋಗೋದು.
ಮಂಡಿ ಅಲ್ಲ, ಹಸಿರು ಹೋಗಲ್ಲ, ಮುಂದಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ನೋವು.
ಇಲ್ಲಾಂದ್ರೆ ನೀವು ಹಾಕೊಳ್ಳೋಕಿರಲ್ಲ, ಆಮೇಲೆ ಆಯ್ತಾ?
ಇದು ಮಾತ್ರ ಇಷ್ಟು.